ಒಮ್ಮೆ ಶ್ರೀಕೃಷ್ಣ ಅರ್ಜುನನೊಂದಿಗೆ ಮಾತನಾಡುತ್ತಾ ಕುಳಿತಿರುವಾಗ ಕರ್ಣನ ಉದಾರ ಗುಣವನ್ನು ಪ್ರಶಂಸೆ ಮಾಡಿದ. ಆಗ ಅರ್ಜುನನು ಕೃಷ್ಣನಿಗೆ, ಹೇ ಕೃಷ್ಣ, ಯುಧಿಷ್ಠಿರನಷ್ಟು ಉದಾರಿ ಮತ್ತೊಬ್ಬರಿಲ್ಲ. ಆದರೆ ನೀನು ಕರ್ಣನನ್ನು ಪ್ರಶಂಸಿಸುತ್ತಿರುವೆಯಲ್ಲ ಎಂದ. ಆಗ ಕೃಷ್ಣ ಮರುಮಾತನಾಡದೆ ಸುಮ್ಮನೆ ತೆರಳಿದ. ಕೆಲ ದಿನಗಳ ನಂತರ ಕೃಷ್ಣ ಮತ್ತು ಅರ್ಜುನರಿಬ್ಬರೂ ಬ್ರಾಹ್ಮಣರ ವೇಷ ಧರಿಸಿದರು. ಯುಧಿಷ್ಠಿರನ ಅರಮನೆಯನ್ನು ಪ್ರವೇಶಿಸಿದರು. ಮನೆಗೆ ಬಂದ ಅತಿಥಿಗಳನ್ನು ಯುಧಿಷ್ಠಿರ ಯಥೋಚಿತವಾಗಿ ಸ್ವಾಗತಿಸುತ್ತಾನೆ. ಬಂದ ಕಾರಣವೇನು ಎಂದು ಪ್ರಶ್ನಿಸುತ್ತಾನೆ. ಆಗ ಶ್ರೀಕೃಷ್ಣನು, ಎಲೈ ರಾಜನೇ, ನಮಗೆ ಒಣಗಿದ ಗಂಧದ ಕಟ್ಟಿಗೆಗಳು ಬೇಕಾಗಿವೆ. ಈ ವಿಷಯದಲ್ಲಿ ನೀನು ನಮಗೆ ಸಹಾಯ ಮಾಡಬಹುದು ಎನ್ನುವ ಆಶೆಯಿಂದ ಬಂದಿದ್ದೇವೆ ಎನ್ನುತ್ತಾನೆ. ಅದು ಮಳೆಗಾಲದ ಸಮಯವಾದ್ದರಿಂದ ಕಾಡಿನಿಂದ ಕಟ್ಟಿಗೆಗಳನ್ನು ತರಿಸುವುದು ಸಾಧ್ಯವಿರಲಿಲ್ಲ. ಆದರೂ ಯುಧಿಷ್ಠಿರ ತನ್ನ ಸೇವಕರಿಗೆ ಒಣಗಿದ ಗಂಧದ ಕಟ್ಟಿಗೆಗಳನ್ನು ತರುವಂತೆ ಆಜ್ಞಾಪಿಸುತ್ತಾನೆ. ಸೇವಕರು ಬರಿಗೈಯಲ್ಲಿ ನಿರಾಶೆಯಿಂದ ಮರಳುತ್ತಾರೆ. ಆಗ ಯುಧಿಷ್ಠಿರ ಬ್ರಾಹ್ಮಣರಿಗೆ ವಿನಯಪೂರ್ವಕವಾಗಿ, ಈಗ ಮಳೆಗಾಲವಾದ್ದರಿಂದ ಎಲ್ಲಿಯೂ ಒಣಗಿದ ಚಂದನ ಸಿಗುತ್ತಿಲ್ಲ. ಬೇರೆ ಯಾವ ವಸ್ತುವಿನಿಂದ ನಿಮ್ಮನ್ನು ತೃಪ್ತಿಪಡಿಸಲಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಕೃಷ್ಣ, ನಮಗೆ ಚಂದನದ ಹೊರತಾಗಿ ಮತ್ತಾವ ವಸ್ತುವಿನ ಅಗತ್ಯವಿಲ್ಲ. ಅಗತ್ಯವಿದ್ದಾಗ ಇನ್ನೊಮ್ಮೆ ಬರುತ್ತೇವೆ ಎಂದು ಹೇಳಿ ಅರ್ಜುನನೊಂದಿಗೆ ಅಲ್ಲಿಂದ ಹೊರಟ. ಅವರು ಅಲ್ಲಿಂದ ನೇರವಾಗಿ ಕರ್ಣನ ರಾಜಭವನವನ್ನು ಪ್ರವೇಶಿಸುತ್ತಾರೆ. ಕರ್ಣನು ಅವರಿಬ್ಬರನ್ನು ಶ್ರದ್ಧೆಯಿಂದ ಉಪಚರಿಸಿ, ನನ್ನಿಂದ ನಿಮಗೆ ಯಾವ ಸಹಾಯವಾಗಬೇಕಾಗಿದೆ ಎಂದು ಕೇಳುತ್ತಾನೆ. ಕೃಷ್ಣನು ಯುಧಿಷ್ಠಿರನಿಗೆ ತಿಳಿಸಿದಂತೆ ತನ್ನ ಬೇಡಿಕೆಯನ್ನು ಮುಂದಿಡುತ್ತಾನೆ. ಅವರ ಬೇಡಿಕೆಯನ್ನು ಅರಿತ ಕರ್ಣನು ತಕ್ಷಣವೇ ಬಿಲ್ಲಿಗೆ ಬಾಣವನ್ನು ಹೂಡಿ ತನ್ನ ಭವನದಲ್ಲಿ ಗಂಧದಿಂದ ಮಾಡಿರುವ ಎಲ್ಲ ಪೀಠೋಪಕರಣಗಳನ್ನು ಕತ್ತರಿಸಿ ಕೃಷ್ಣನ ಎದುರಿಗೆ ಚಂದನದ ಕಟ್ಟಿಗೆಯ ರಾಶಿಯನ್ನೇ ಸುರುವುತ್ತಾನೆ. ಆಗ ಕೃಷ್ಣನು, ಎಲೈ ರಾಜನೇ, ಯಾಕೆ ನೀನು ಈ ಅಮೂಲ್ಯವಾದ ವಸ್ತುಗಳನ್ನೆಲ್ಲ ನಾಶ ಮಾಡಿದೆ ಎಂದು ಪ್ರಶ್ನಿಸುತ್ತಾನೆ. ಕರ್ಣನು, ವಿಪ್ರೋತ್ತಮರೇ, ಈಗ ಮಳೆಗಾಲವಾದ್ದರಿಂದ ನಿಮ್ಮ ಬೇಡಿಕೆಯಾದ ಒಣಗಿದ ಚಂದನವನ್ನು ತರಿಸುವುದು ಸಾಧ್ಯವಾಗದು. ಬೇರೆ ದಾರಿ ಕಾಣದೆ ಈ ವಸ್ತುಗಳನ್ನೆಲ್ಲ ಕತ್ತರಿಸಿದೆ. ಇವುಗಳ ನಷ್ಟದಿಂದ ನನಗೆ ದುಃಖವೇನೂ ಇಲ್ಲ. ಇದನ್ನು ನಾನು ಇನ್ನೊಮ್ಮೆ ಮಾಡಿಸಬಹುದು. ಆದರೆ ಬಂದ ಅತಿಥಿಗಳನ್ನು ಬರಿಗೈಯಲ್ಲಿ ಕಳುಹಿಸುವುದು ನನಗೆ ದುಃಖದ ವಿಷಯ ಎಂದು ಉತ್ತರಿಸುತ್ತಾನೆ. ಕಟ್ಟಿಗೆಯನ್ನು ತನ್ನ ಸೇವಕರೊಂದಿಗೆ ಕಳುಹಿಸುವ ವ್ಯವಸ್ಥೆ ಮಾಡುತ್ತಾನೆ. ಅರ್ಜುನನಿಗೆ ಕರ್ಣನ ಉದಾರತೆಯ ಅರಿವಾಗಿ ಕೊಂಡಾಡುತ್ತಾನೆ.